ದಾಬಸ್ಪೇಟೆಯಿಂದ ಕೊರಟಗೆರೆ ಹೋಗೋ ರೋಡಲ್ಲಿ ಊರ್ಡಿಗೆರೆ ಅಂತ ಬರುತ್ತೆ. ಇಲ್ಲಿ ಸುತ್ತಮುತ್ತ ಯಾರನ್ನಾರು ಕೇಳಿದಾಗ ಯಾವ ಹೋಟ್ಲು ಚೆನ್ನಾಗಿದೆ ತಿಂಡಿಗೆ ಅಂತ ತುಂಬಾ ಹೊಟ್ಟೆ ಹಸಿಬಿಟ್ಟಿತ್ತು ರೀ. ತಿಂಡಿಗೆ ಯಾವ ಯಾವ ಹೋಟ್ಲು ಚೆನ್ನಾಗಿದೆ ಅಂತ ಕೇಳಿದಾಗ ಅವ್ರು ಹೇಳಿದ್ದೆ ವೀರಭದ್ರೇಶ್ವರ ಮೆಸ್ಸು. ಅದಕ್ಕೆ ಇಲ್ಲಿ ನಿಮ್ ನಾನು ನಿಮ್ಗೆ ಕರ್ಕೊಂಬಂದೀನಿ.
ಏನು ಹಂಗೆ ನೋಡ್ತಾ ಇದ್ದೀರಾ? ಯಾವಾಗಲೂ ಅಷ್ಟೇ, ತಿನ್ನಬೇಕು ಅಂತ ಅನ್ನಿಸ್ದಾಗ ತಿನ್ನಬೇಕು, ಯೋಚನೆ ಮಾಡಬಾರ್ದು. ಕೆಲವ್ರು ಇರ್ತಾರೆ, ತಿಂದ್ಬಿಟ್ರೆ ದಪ್ಪ ಆಗ್ಬಿಡ್ತೀನಿ ದಪ್ಪ ಆಗ್ಬಿಡ್ತೀನಿ ಅಂತ ಯೋಚನೆ ಮಾಡಿ ತಿನ್ನೋದೇ ಇಲ್ಲ. ದಪ್ಪ ಆದ್ರೆ ಏನ್ರಿ ಇವಾಗ? ಏನ್ ನಿಮ್ ಸಂಬಂಧಿಕರನ್ನ ಹೆಗಲ್ ಮೇಲೆ ಹೊತ್ಕೊಂಡೋಗ್ಬೇಕು ಅವ್ರು ಹೋದಾಗ? ಅಯ್ಯ, ಸುಮ್ಮನೆ ತಿಂದ್ರಿ, ಮಜಾ ಮಾಡ್ರಿ.
ಏನಿವತ್ತು ಒಬ್ಬಟ್ಟು ಪಾಯಸ ಎಲ್ಲ ತೋರಿಸ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಕಣ್ರಿ, ಈ ದಾವಸ್ಪೇಟೆಯಿಂದ ಕೊರಟಗೆರೆಗೆ ಹೋಗೋ ರೋಡಲ್ಲಿ ನಿಮ್ಗೊಂದು
ಕ್ಯಾಟ್ರಿಂಗ್ ವ್ಯವಸ್ಥೆ ಇರೋ ಬೆಸ್ಟ್ ಹೋಟೆಲ್ನ ನಾನು ಇವತ್ತು ನಿಮ್ಮ ಮುಂದೆ ತಂದಿದ್ದೀನಿ.
ಅದೇ ಕಣ್ರಿ, Shri Veerabhadra Swamy tea stall and chaats. Catering ವ್ಯವಸ್ಥೆ ಕೂಡ ತುಂಬಾ ಉತ್ತಮವಾಗಿದೆ ಬ್ರೋ.
ಹಾಗೆ ನಮ್ಮ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ಮುಂದಿನ ವಿಡಿಯೋಗೆ ನಿಮಗೆ ನೋಟಿಫಿಕೇಶನ್ ತೋರಿಸ್ಬೇಕಲ್ಲ, ಅದರಿಂದ.
ನಾನು ಕ್ಯಾಂಟೀನಿಗೆ ಕರ್ಕೊಂಡ್ ಬಂದಿದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಊಟ ಆಗ್ಲಿ ತಿಂಡಿ ಆಗ್ಲಿ ವಿತ್ ಕ್ಯಾಂಟೀನ್ ವ್ಯವಸ್ಥೆ ಇದೆ ಈ ಹೋಟ್ಲಲ್ಲಿ.
ಕ್ಯಾಟ್ರಿಂಗ್ ವ್ಯವಸ್ಥೆ.
ಸರ್, ನಿಮ್ಮಲ್ಲಿ ಏನೇನ್ ಸಿಗುತ್ತೆ ಸರ್, ಸ್ವಲ್ಪ ಹೇಳ್ತೀರಾ ನಮ್ಮ ಜನಗಳಿಗೆ?
ನಮ್ಮಲ್ಲಿ ಸೌತ್ ಇಂಡಿಯನ್ನು ಮತ್ತು ಈ ಚೈನೀಸ್ದು ಐಟಮು ಎಲ್ಲ ಸಿಗುತ್ತೆ. ಇಪ್ಪತ್ತು ಜನದಿಂದ ಎರಡು ಸಾವಿರ ಜನದವರೆಗೂ ಕ್ಯಾಟ್ರಿಂಗ್ ಮಾಡಿಕೊಡ್ತೀವಿ ನಾವು, ಲೇಬರು ಮಾಡಿಕೊಡ್ತೀವಿ.
ವಿತ್ ಬಿಸಿ ಬಿಸಿ ಊಟ, ಒಬ್ಬಟ್ಟಿನ ಊಟ ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಂಬರ್ ಹಾಕಿರ್ತೀನಿ. ಹಾಗೆ ಡಿಸ್ಪ್ಲೇ ಮೇಲೆ ನಂಬರ್ ಬರ್ತಾ ಇರ್ತದೆ, ಆ ನಂಬರಿಗೆ ಕಾಲ್ ಮಾಡಿ. ನಮ್ ತುಮಕೂರು ಸುತ್ತಮುತ್ತ ಯಾವ ಬೆಂಗಳೂರು ಅಪ್ ಟು ಬೆಂಗಳೂರವರೆಗೂ ಇದೆ ಅಲ್ವಾ ಸರ್?
ಹಾಂ, ಇದೆ ಇದೆ.
ಅಪ್ ಟು ಬೆಂಗಳೂರವರೆಗೂ ಇದೆ. ಯಾವ್ದು ಬೇಕು ಆ ನಂಬರ್ನ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ನೀವು ಅದು ಕಾಲ್ ಮಾಡಿ ಅವ್ರನ್ನ ಕನ್ಫರ್ಮ್ ಮಾಡ್ಕೊಳ್ಳಿ. Thanks sir.
ಹಾಗೆ ಇವ್ರ ಹತ್ರ ಸಂಜೆ ಹೊತ್ತು ಬಿಸಿ ಬಿಸಿ ಬೋಂಡ, ಬಜ್ಜಿ, ಎಲ್ಲ ತರಹದ ಬಜ್ಜಿ ಕೂಡ ಮಾಡ್ತಾರೆ. ಆಹಾ, ಟೀ ಜೊತೆ ಆ ಬಜ್ಜಿ ನೆಂಚ್ಕೊಂಡು ತಿಂತಾರೆ, ಸಖತ್ತಾಗಿರುತ್ತೆ. ಈರುಳ್ಳಿ ಪಕೋಡ ಆಗಿರ್ಬೋದು. ಹಾಗೆ ಇವ್ರ ಹತ್ರ ತಿಂಡಿ ತಿನಿಸುಗಳು ಕೂಡ ಅವೈಲಬಲ್ ಇದೆ. ಚಕ್ಲಿ, ರವೆ ಉಂಡೆ, ನಿಪ್ಪಟ್ಟು, ಕೋಡ್ಬಳೆ, ಇದ್ರ ಜೊತೆ ನಿಮಗೆ ಬಿಸಿ ಬಿಸಿ ಟೀ ಕಾಫಿ ಕೂಡ ಸಿಗುತ್ತೆ ರೀ.